ಹೋಗಿ ಹೋಗಿ.
ತಾತ
ತಡಿ ತಡಿ ತಡಿ. Hi, welcome to N S Farmer. ನಾನು ನಿಮ್ಮ ಪ್ರೀತಿ ಶರತ್ ಅಂದ್ಬಿಟ್ಟು ಇವತ್ತು ಮೂರ್ತಿ ಅಣ್ಣವ್ರ ಮನೆಗೆ ಬಂದಿದ್ವಿ.
ಆನ್ ಮಾಡಿದ್ದೀರಾ?
ಅಣ್ಣ, ನಿಮ್ಮ ಫಸ್ಟ್ ಆಫ್ ಆಲು ಬೀಜದೋರಿ ಫೀಲ್ಡಿಗೆ ಮತ್ತು ಇದು ಇದನ್ನೇ ಬೀಜದೋರಿ ಸೆಲೆಕ್ಷನ್ ಏನಕ್ಕೆ ಮಾಡಿದ್ರಿ? ಮುಂಚೆ ಕಸಿ ಹೋರಿ ಮಾಡ್ಬೋದಾಗಿತ್ತು, ಸೀಮೆ ಹಸಿನ ವ್ಯಾಪಾರ ಮಾಡ್ಬೋದಾಗಿತ್ತಲ್ಲ.
ನಾವು ಸೀಮೆಸಿಂದು ಮತ್ತು ಕಸಿವರಿದು ಮ ದೊಡ್ಡ ಎತ್ತು ಕಟ್ತಿದ್ದೋ. ಕಸಿವರಿ ಅಲ್ಲ, ಬೀಜ ನಾಟಿ ಎತ್ತುಗಳು ದೊಡ್ಡ ಕಟ್ತಿದ್ದೋ.
ಹಾಂ, ಬೀಜದೋರಿ ಬ ಕಸಿ ಎತ್ತು.
ನಾಟಿ ನಾಟಿ ಎತ್ತುಗಳು, ಕಸಿ ಎತ್ತು.
ಹಾಂ
ಸೀಮೆ ಹಸಿನೇನು ವ್ಯಾಪಾರ ಏನು ಮಾಡಲ್ಲ ಅಷ್ಟೇ ನಾವು.
ಹಾಂ ಹಾಂ
ಈಗ ಹೊಲ ಉಳೋರಿಲ್ಲ, ಇತ್ತಾಗೆ ವ್ಯಾಪಾರ ಕಮ್ಮಿ ಅದು ಕಸಿವರಿದು.
ಹಾಂ ಹಾಂ
ಈಗ ನಮಗೆ ಒಂದು ಶೋಕಿಗೆ ಹಳ್ಳಿಕಾರ್ ಬೇಕಿತ್ತು.
ಹ್ಞೂ ಹ್ಞೂ
ಆದ್ದರಿಂದ ನಾವು ಒಂದು ಹಳ್ಳಿಕಾರ್ ಕರನ ಮಾಡ್ತಾಯಿದ್ವಿ. ನಮ್ಮ ತಾತ ಮುತ್ತಾತನ ಕಾಲದಿಂದ ಬೀಜದೋರಿಲೇ ಬಂದಿರೋದು
ಅಣ್ಣ, ನಿಮ್ಮ ತಾತ ಮುತ್ತಾತನ ಕಾಲದಿಂದನೂ ಹಳ್ಳಿಕಾರ ಅಂತಲೇ ಬಂದೈತಾ?
ಹಳ್ಳಿಕಾರು ಅಂತ ಎಲ್ಲ. ಆಮೇಲೆ ಈಗ ನಾಟಿ ಹೋರಿ ಅಂತ ಅಂತಾಯಿದ್ರು.
ಹಾಂ ಹಾಂ
ಇತ್ತೀಚೆಗೆ ಅದೇ ಹಳ್ಳಿಕಾರು ಅಂದರೆ ಇತ್ತೀಚೆಗೆ ಬಂದಾರೆ.
ಹಾಂ ಹಾಂ
ನಾವೇ ಆಲೆ ಹೆಚ್ಚು ಕಮ್ಮಿ ನೂರೈವತ್ತು ವರ್ಷ ಇನ್ನೂರು ವರ್ಷದಿಂದ ನಮ್ಮ ತಾತ ಮುತ್ತಾತನ ಕಟ್ತೇವ್ರೆ. ನಾವು ಕ ನಮಗೂ ಈಗ ನಲ್ವತ್ತೈದು ವರ್ಷ ನಲ್ವತ್ತಾರು ವರ್ಷ ಆಗಿದೆ. ನಾವು ಕಾಣ್ತೀವಿ, ನಾವು ಕಟ್ತಾಯಿದ್ದೀವಿ ಬೀಜದೋರುಗಳನ್ನೇ.
ಹಾಂ
ಈಗ ಒಂದು ಐದಾರು ನಾಲ್ಕು ವರ್ಷದಿಂದ ಹಳ್ಳಿಕಾರು ಹಳ್ಳಿಕಾರು ಅಂತ ಜನ ಇದು ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾಟಿ ಹೋರಿ, ನಾಟಿ ಎತ್ತು, ನಾಟಿ ಹಸು ಅಂತಿರು.
ಅಣ್ಣ, ತಮ್ಮ ಹೆಸರು ಮತ್ತು ಯಾವ ಊರು, ಯಾವ ಗ್ರಾಮ, ಯಾವ ಪೋಸ್ಟ್ ಬರ್ತದೆ?
ನಾವು ಮೂರ್ತಿ ಅಂತ, ದೊಡ್ಡ ಜಡ್ಕ, ಬೆಳ್ಳೂರು ಹೋಬಳಿ, ನಾಮಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು ನಮ್ಮದು.
ಹಾಂ, ನಿಮ್ಮದು.
ಹ್ಞೂ ತೊಂಬತ್ತೊಂದು ನಲವತ್ತೊಂದು ನಾನ್ನೂರ ತೊಂಬತ್ತು ನೂರ ಒಂಬತ್ತು.
ಅಣ್ಣ, ನಿಮ್ಮ ಮೊಬೈಲ್ ಸಂಖ್ಯೆ? ಅಣ್ಣ, ಇವಾಗ ನಾವು ಸುಮ್ಮನೆ ಹಿಂಗೆ ಬರ್ಬೇಕಾದ್ರೆ ಸ್ನೇಹಿತರು ಫೋನ್ ಮಾಡಿದರು, ಹಿಂಗೆ ಮಾತಾಡ್ಬೇಕಾರೆ ಅಣ್ಣ ಸುಮಾರು ಮೂರ್ತಣ್ಣ ಒಳ್ಳೊಳ್ಳೆ ಹೋರಿ ಕೊಡಿಸ್ತಾರೆ ಅಂತ ಹೇಳಿದರು.
ಹ್ಞೂ
ಅಣ್ಣ, ಏನು ಯಾವ್ಯಾವ ಕಡೆಗೆ ನೀವು ಭಾಗಕ್ಕೆ ಹೋರಿ ಕೊಡಿಸ್ತೀರಾ ಅಥವಾ ನೀವು ಎಷ್ಟು ಕರ ತಗೊಬತ್ತೀರಾ ಮಂತಕ್ಕೆ
ನಾವು ತಂದವು ಜಾಸ್ತಿ ಮಹಾರಾಷ್ಟ್ರಕ್ಕೆ ಕೊಡ್ತೀನಿ. ಇಲ್ಲಿ ತರೋದು ನಾವು ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ ಹಿಂಗೆ ಇಲ್ಲಿ ತರ್ತೀವಿ. ಇಲ್ಲಿ ಸಣ್ಣ ಪುಟ್ಟ ಲೋಕಲ್ಲಿ ಕೆ ಟೆಂಪಲ್ಗೆ ಹೋಗ್ತೀವಿ. ಯಾರು ಸ್ನೇಹಿತರುಗಳು ಬಂದರೆ ಕರ ಬೇಕು ಅಂತ ಕೊಡಿಸ್ಕೊಡ್ತೀನಿ. ಇಲ್ಲ ಅಂದರೆ ನಮ್ಮವನ್ನೇ ನಾವು ತಗೊಂಡು ಸಾಕೊಂಡು ಮಾರ್ತೀವಿ.
ಮಾಡ್ತೀರಾ? ಅಣ್ಣ, ನಿಮ್ಮ ಕರು ಇವಾಗ ಇಷ್ಟು ದಿನ ಮಹಾರಾಷ್ಟ್ರಕ್ಕೆ ಲೋಡ್ ಮಾಡಿದ್ರಿ ಅಂದ್ರಲ್ಲ, ಅದರಲ್ಲಿ ನಿಮಗೆ ರೇಸಲ್ಲಿ ಯಾವ್ದಾದ್ರು ಪಾಸ್ ಆಗೈತಾ ಮಹಾರಾಷ್ಟ್ರದಲ್ಲಿ?
ಹಾಂ, ನಮ್ಮದು ಒಂದು ಕರು ಒಂದು ಮೂವತ್ತೈದು ಸಾವಿರ ತಂದಿದ್ದೆ.
ಹಾಂ
ಆ ಕರು ಶ ಅಲ್ಲಿ ರಾಹುಲ್ ಅಂತ ಕೊಟ್ಟಿದ್ದೀನಿ ಸೊ ಮಹಾರಾಷ್ಟ್ರವ್ರಿಗೆ. ಅವ್ರ ತಾವು ಈಗ ಐದು ಸತತ ಐದು ಬಾರಿ ಗೆದ್ದಿದ್ದೆ. ಐದು ಬಾರಿ ಜೆ ಸಿ ಬಿನೇ ಗೆದ್ದಿದ್ದೆ ರಾಹುಲ್ ಅವ್ರಿಗೆ, ರಾಹುಲ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಐದು ಬಾರಿ ಜೆ ಸಿ ಪಿನೇ ಗೆದ್ದೈತೆ.
ಐದು ಬಾರಿ ಇದೆ, ಐದು ಬಾರಿ ಜೆ ಸಿ ಫಸ್ಟ್ ಪ್ರೈಸ್ನೇ ಗೆದ್ದಿದ್ದೆ ಐದು ಬಾರಿನೇ.
ಹೌದಾ? ನಿಮ್ಮನ್ನು ಕರೆದು ಏನೋ ಅಲ್ಲಿ ಏನೋ ಏನೋ ಇದು ಮಾಡಿಲ್ವಣ್ಣ?
ಈಗ ನಾವು ನಮ್ಮ ಮಧ್ಯ ದಳ್ಳಾಳಿಗೆ ಹೋರಿ ಕೊಟ್ಟಿದ್ದು ಅದು ರಾಹುಲ್ ಅಂತ ಸ್ನೇಹಿತ, ಅವರೇ ಫೋಟೋ ಎಲ್ಲ ಹಾಕ್ಕೊಂಡಿದ್ರು.
ಹಾಂ,
ದಳ್ಳಾಳಿ ಮುಖಾಂತರ ಅದು ಹೋಗಿತ್ತು ಅಲ್ಲಿಗೆ, ಅಲ್ಲಿಗೆ ಹೋಗಿತ್ತು.
ಅಲ್ಲಿ ಹೋಗೈತೆ,
ಅವರು ಪರಿಚಯ ಫೋನಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ನಾವು ಮಹಾರಾಷ್ಟ್ರ ಹೋಗಿಲ್ಲ, ಬಂದವ್ರಿಗೆ ಅಲ್ಲಿಂದ ಬಂದವ್ರಿಗೆ ಹೋರಿ ಕೊಡ್ತೀವಿ. ಈಗ ಅಲ್ಲಿಂದ ಯಾರು ದಳ್ಳಾಳಿಗಳು ಕರ್ಕೊಬರ್ತಾರೆ, ಬಾಬು ಅಂತ ಬರ್ತಾನೆ, ಶಂಕರಣ್ಣ ಅಂತ ಬರ್ತಾನೆ, ದರ್ಶನ್ ಅಂತ ಬರ್ತಾನೆ.
ಹೋರಿನ ಕೊಡ್ತೀರ
ಹಿಂಗೆ ಬಂದವ್ರಿಗೆ ಅವ್ರಿಗೆ ಹೋರಿ ಕೊಡ್ತೀವಿ, ಅವ್ರು ಮಹಾರಾಷ್ಟ್ರಕ್ಕೆ ಕಳಿಸ್ತಾರೆ.
ಅಣ್ಣ. ಏನಕ್ಕೆ ಅಲ್ಲೇ ಬೇಜಾನ್ ದನ ಇದಾವಲ್ಲ, ಓನ್ಗೋಲ್ ಇದೆ ಮತ್ತು ಕಿಲಾರಿ ಇದೆ ಅಲ್ಲಿಗೂ?
ಜಾಸ್ತಿ ಹಳ್ಳಿ ಕಾರಲ್ಲಿ ಸ್ಪೀಡ್ ಜಾಸ್ತಿ ಇದೆ ಕಿಲ್ಲಾರಿಗೆ ಅಂತೀವಿ ನಾವು.
ಹಾಂ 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 ಹಾಂ
ಕಣ್ಣು ಮಟ್ಟಿಗೆ ನಾವು ಬಸವಣ್ಣನ ಅದು ಇದು ಅಂತ ಏನು ಹೇಳೋಂಗಿಲ್ಲ.
ಹಾಂ
ನಾವು ಕಣ್ಣು ಮಟ್ಟಿಗೆ ನಾವು ಅಂದ್ಕೊಂಡಿದ್ದೀವಿ, ಬೇರೆಯವ್ರು ಏನಂತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಬೀಜಕ್ಕೆ ಅಂತಲೇ ಮಡ್ಕೊಂಡಿದ್ದೀವಿ, ಕಸಿ ಮಾಡಲ್ಲ ನಾವು. ಯಾವುದೇ ಒಂದು ಬೀಜದ ಕರ ತಂದರೂ ಕಸಿ ಮಾಡೋಕ್ಕೋಗಲ್ಲ.
ಕಸಿ ಮಾಡೋಣ.
ನೂರ ತೊಂಬತ್ತು ಭಾಗ ನಾವು ಬೀಜಕ್ಕೆ ಬಿಡೋದು, ಕಸಿ ಮಾಡೋಕ್ಕೋಗಲ್ಲ.
ಅಣ್ಣ, ನೀವು ಎಷ್ಟು ತಿಂಗಳಿಗೆ ಆದಮೇಲೆ ಎಷ್ಟು ತಿಂಗಳು ಆದಮೇಲೆ ಬಿಡ್ತೀರಾ ವರ್ಷದ ಮೇಲೆ?
ನಾವು ಒಂದು ಒಂದು ಎರಡು ವರ್ಷ ಅಂತ ಎರಡು ವರ್ಷ ಆದಮೇಲೆ ಬಿಡ್ತೀವಿ.
ಹಾಂ,
ಈಗ ಕರು ಇನ್ನೂ ಹದಿನಾರು ತಿಂಗಳ ಕರ ಇದು, ಆರು ತಿಂಗಳ ಕರ ಕೊಡ್ತೀವಿ.
ಒಂದು ವರ್ಷದ ಮೇಲೆ ಆರು ತಿಂಗಳು. ಹಾಂ, ಯಾರಾದ್ರು ಬಂದರೆ ಕೊಡ್ತೀರಾ ಅಣ್ಣ? ಏನು ಏನು ಹೇಳ್ತಿದ್ದೀರಾ?
ಈಗ ನಾವು ಇದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು.
ಹ್ಞೂ
ಏನಣ್ಣ ಒಂದು ಇಪ್ಪತ್ತು ವಿಶೇಷತೆ?
ಒಂದು ಇಪ್ಪತ್ತೊಂದು ಕರ ಉದ್ದಾಪನ ಚೆನ್ನಾಗಿದೆ.
ಹಾಂ
ಈಗ ಮೇ ನೋಡಿ ಮೇಳೆ ಯಾವ ಥರ ಇದೆ ಅಂತ, ಮೇಳೆ ಚೆನ್ನಾಗಿದೆ ನೋಡಿ.
ಹಾಂ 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 ಹಾಂ
ಎರಡೇ ಎರಡೇ ನಾಮ, ಸುಳಿ ಪಳಿ ಯಾವುದೂ ಇಲ್ಲ,
ಹಾಂ ತಪ್ಪಿನ ಸುಳಿ ಯಾವುದೂ ಇಲ್ಲ ಅಣ್ಣ.
ಯಾವುದೂ ಇಲ್ಲ.
ಹಾಂ
ಸಿ ಜಾತಿ ಕುಲದಲ್ಲಿ ಹೆಚ್ಚಾಗಿದೆ.
ಹಾಂ
ಇದು ನಾವು ಇದು ತಮಿಳ್ನಾಡಲ್ಲಿ ಬೆಟ್ಟಮುಗ್ಲಲ್ಲಿ ಹಾಕೊಂಬಂದಿದ್ದು ಕರು.
ಎಷ್ಟಾಗಿದೆ ಅಣ್ಣ ನಿಮಗೆ?
ನಮಗೆ ಎಂಬತ್ತೈದು ಆಗಿದೆ.
ಎಂಬತ್ತೈದು. ಜಿ ಅಣ್ಣ, ವಿಜಯರ್ದು.
ಹ್ಞೂ ಹಾಂ, ವಿಜ ವಿಜಯರ್ದು ಇದು, ಅರ್ಚಕರಳ್ಳಿ ವಿಜಯರ್ದು ಇದು.
ವಿಜಯ ಅದೇ ಗಜ ಮತ್ತು ಕದಕಿ ಅವರ ಅವ್ರದ್ದು.
ಹಾಂ, ಗಜ ಕಲ್ಕಿ ಅವ್ರದ್ದು ಇದು. ಅವರು ಮಾಗಡಿ ಲೋಕಣ್ಣ ಅಂತ ತಗೊಂಡಿದ್ರಂತೆ.
ಹಾಂ ಹಾಂ
ಅವ್ರ ತವಿಂದ ವಿಜಯ ತಂದರು.
ಹೋದ ಸತಿ ಬಂದಾಗ ನಾನು ಇತ್ತಲ್ಲ, ಇದೇ ಕರನಾ?
ಇದೇ ಕರ.
ಇದೇ ಕರ.
ಹ್ಞೂ
ಅದೇ ಒಂದು ಸತಿ ನಾನು ಅದೇ ವಿಡಿಯೋ ಮಾಡಿದ್ದೆ, ಆವಾಗ ಇಷ್ಟು ಬಂದಿರೋ ಕರ.
ಹಾಂ, ಕರ ಸಣ್ಣದು ಆವಾಗ ತಂದಿದ್ದು, ಈಗ ತಂದಾಲೆ ನಾಲ್ಕು ತಿಂಗಳಾಗಿದೆ.
ಹಾಂ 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 ಹೌದು ಹೌದು ಹೌದು.
ಹ್ಞೂ
ಕರ ಏನೋ ಹುಷಾರು ತಪ್ಪಿತ್ತು ಅಂದರೆ ಏನಾಗಿತ್ತು?
ಸ್ವಲ್ಪ ಇದು ಅಮ್ಮ ಅಮ್ಮನ ಥರ ಆಗ್ಬಿಟ್ಟಿದ್ದು, ಒಂದೆರಡು ಗುಳ್ಳೆ ಆಗಿದ್ದು, ಗುಳ್ಳೆ ಆದಮೇಲೆ ಹುಷಾರಾಗಿದೆ, ಚೆನ್ನಾಗಿದೆ ಈಗ, ಚೆನ್ನಾಗಿದೆ.
ಹಾಂ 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 ಚೆನ್ನಾಗಿದೆ ಅಣ್ಣ. ಇದನ್ನು ಬೀಜಕ್ಕೆ ಬಿಟ್ಕೊಂಡಿದ್ದೀರಾ?
ಇದು ಬೀಜಿಗೆ ಮಡಿಕೊಳ್ಳ, ಇದು ಮಡಿಕೊಳ್ಳೋಣ ಅಂತ ಮಡಿಕೊಂಡಿದ್ದೀವಿ ಈಗ.
ಇದನ್ನು ಎರಡನ್ನೂ ಬೀಜಕ್ಕೆ ಬಿಟ್ಕೊಂಡಿದ್ದೀರಾ?
ಈಗ ಬಿಡ್ ಎರಡನ್ನೂ ಬಿಡ್ಕೊಂಡಿದ್ದೀವಿ, ಇದು ಮಡಿಕೊಳ್ಳೋಣ ಅಂತ ಮಾಡಿದ್ದೀವಿ.
ಹಾಂ, ಅದು ದೊಡ್ಡದು ಕೊಟ್ಬಿಟ್ಟು ಇದನ್ನು ಇದನ್ನು ಮಡಿಕೊಂಡು ಏನು ಹೆಸ್ರೇನಾದ್ರು ಇಕ್ಕಿದ್ದೀರಾ ಇದಕ್ಕೆ?
ಅದು ದೊಡ್ಡಕ್ಕೆ ಹೋಗ್ಬಿಟ್ಟು ಇದು ಮಡಿಕೊಳ್ಳೋಣ. ಇದು ಭೀಮಾ ಅಂತ ಇಕ್ಕಿದ್ವಿ ಅಣ್ಣ ಇದು.
ಭೀಮಾ.
ಹ್ಞೂ ಅದು ಸಲಗ ಅಂತ, ಸಲಗ ಭೀಮ.
ಅದಕ್ಕೆ ಸಲಗ. ಸಲಗ ಭೀಮಾ. ಏನು ನಿಮ್ಮಂತೆ ನೀವು ಹೆಸ್ರಿಕೊಂಬಿಡ್ತೀರಾ ಅಥವಾ ಏನು ಹುಟ್ಟುಹಬ್ಬ ಏನಾರು ಮಾಡಿಬಿಟ್ಟು ಭೀಮಾ ಅಂತ ಇಕ್ತೀರಾ, ಸಲಗ ಅಂತ ಇಕ್ತೀರಾ?
ಯೂಟ್ಯೂಬ್ ಮಾಡೋರು ದುಡ್ಡು ಕಾಸು ಕೊಟ್ಟರೆ ನಾವು ಖರ್ಚು ಮಾಡಿ ಹೆಸ್ರಿಕ್ತೀವಿ.
ಹಾಂ,
ಯೂಟ್ಯೂಬ್ ಮಾಡೋರು ಅವ್ರು ಕೊಟ್ಟರೆ ನಾವು ಕೈಲಿ ನಮ್ಮಿಂದ ದುಡ್ಡು ಹಾಕ್ಬೇಕು ಅಂದ್ರೆ ಎಲ್ಲಿಂದ ತರೋದು ನಾವು? ದನಿಗೆ ತಿಂಡಿನೇ ತರೋದು ಅಣ್ಣ.
ಹೌದೌದು, ಆಗಲ್ಲ. ಇವಾಗ ನಾವು ಪ್ರತಿಯೊಂದು ವಿಡಿಯೋ ಮಾಡಬೇಕು ಅಂದರೆ ರೈತರಿಂದ ರೈತರಿಗೆ ತಲುಪಬೇಕು ವಿಡಿಯೋ, ರೈತರಿಂದ ರೈತರಿಗೆ ಉಪಯೋಗ ಆಗಬೇಕು.
ಹಾಂ ಹ್ಞೂ
ಮ ಯಾರೋ ಮಧ್ಯವರ್ತಿ ದುಡ್ಡು ಮಾಡೋಕ್ಕಿಂತ ಮುಂಚೆ ರೈತ ದುಡ್ಡು ಮಾಡ್ಕೋಬೇಕು ಅಂತ ನಾವು ವಿಡಿಯೋ ಮಾಡೋದು.
ಭೀಮಾ ಅಂತ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಗಟ್ಟಿಯಾಗವನೆ, ಕೈ ಕಾಲು ಬಗಡಸ್ತಾಗವನೆ, ಎರಡೇ ನಾಮ, ಭಾರಿ ಸಿಟ್ಟು ಜಾಸ್ತಿ ಅವನಿಗೆ, ಕ್ಯಾಣ ಜಾಸ್ತಿ.
ಹಾಂ ಹಾಂ ಸಿಟ್ಟು ಕ್ಯಾಣ. ಹಾಂ ಹಾಂ ಹಾಂ
ಯೂಟ್ಯೂಬ್ ಶರತ್ ಅಂತ ಇದ್ದಾನೆ, ಅವನಥರ ಭಾರಿ ಸ್ಪೀಡ್ ಇದ್ದಾನೆ, ಭಾರಿ ಗಲಾಟೆ ಮಾಡ್ತಾನೆ, ಗಟ್ಟಿ ಸ್ವಲ್ಪ ಗಟ್ಟಿ ಜಾಸ್ತಿ ಅವನೇ.
ಹೌದಾ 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 ಅಣ್ಣ, ಇದಕ್ಕೆ ಬೀಜದವರಿಗೆ ಯಾವ ಥರ ಫುಡ್ ಕೊಡ್ತೀರಾ?
ಅಣ್ಣ ನಾವೇನು ಸದ್ಯಕ್ಕೆ ಸುಮಾರು ಕೊಡ್ತೀವಿ ಅಣ್ಣ, ರಾಗಿ ಬೂಸ ಕೊಡ್ತಾಯಿದ್ದೀವಿ, ರಾಗಿ ಹುಲ್ಲು ಹಾಕ್ತಾಯಿದ್ವಿ, ಒಂದಿಷ್ಟು ಹಾಲು ಪಾಲು ಕೊಡ್ತಾಯಿದ್ವಿ ಇಷ್ಟೇ.
ಹಾಲು ಪಾಲು. ಅಣ್ಣ, ಇವಾಗ ಬೀಜದೋರಿ ನೀವು ಸೆಲೆಕ್ಷನ್ ಮಾಡ್ಬೇಕಾರೆ ಬೈ ಬರ್ತೆ ಬ್ಲಡ್ಡಲ್ಲೇ ಬಂದಿರಬೇಕಾ ಬೀಜದೋರಿ ಎಲ್ಲ ಮೈಂಡ್ ಸೆಟ್ಟು, ಅಥವಾ ಏನು ನೀವು ತಯಾರು ಮಾಡೋದಾ ಹಸಿನ ಮೇಲೆ ಬಿಟ್ಟು ಬಿಟ್ಟು?
ಹಾಂ ಇಲ್ಲ, ನಾ ಬತ್ತಿದು ಬ ದೊಡ್ಡ ಬಸ್ತಿ ಹೋರಿ ಮಗ ಅಂತ ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಅದರಿಂದ ಮಡಿಕೊಂಡಿದ್ದೀವಿ.
ಹಾಂ ಹಾಂ
ಲೋಕಣ್ಣವ್ರು ತಂದಿರಂತೆ, ಮಾಗಡಿ ಲೋಕಣ್ಣ ಅಂದ್ಬಿಟ್ಟು ಅವರಿಂದ ಅವ್ರಿಗೆ ಹೋಗಿದ್ದು.
ಹಾಂ ಹಾಂ
ಕರಿನಲ್ಲಿ ತಂದಿದ್ರು, ಬಡ್ ದೊಡ್ಡ ಬಸ್ತಿ ಹೋರಿ ಮಗ ಅಂದ್ಬಿಟ್ಟು, ಅದರಿಂದ ಇದು ಇರಲಿ ನೋಡಿ ಮಡಗಿದ್ದೀವಿ ಒಂದು.
ಹಾಂ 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 ಇದನ್ನು ಯಾರಾದ್ರು ಬಂದರೆ ಕೊಡ್ತೀರಾ?
ನೋಡಿ ಮ್ಯಾ ಮೇಲೆ ನೋಡಿ ಹೆಂಗಿದೆ, ನಾಮ ಚೆನ್ನಾಗಿದೆ, ಭಾರಿ ಸ್ಪೀಡ್ ಜಾಸ್ತಿ ಇದ್ದಾನೆ.
ಹೌದು ಹೌದು ಹೌದು. ಹಾಂ ಹೌದು ಅಣ್ಣ, ಎದೆಗೂಡ ಬೀಜದವ್ರಿಗೆ ಯಾವ ಥರ ಇರಬೇಕು?
ಎದುರುಗಡೆ ಚೆನ್ನಾಗಿರ್ಬೇಕು ನೋಡಿ, ಥರ ಇರಬೇಕು.
ಹಾಂ
ಇನ್ನೂ ಕರ ಮೇಯ್ಬೇಕು, ನಮ್ದು ಇನ್ನೂ ಕರ ಮೇಯಣಿಕೆ ಕಮ್ಮಿ ಇದೆ, ಮೇಯಿಸ್ಬೇಕು.
ಹಾಂ ಹಾಂ ಇವಾಗ ಪ್ರಾಯದ ಹುಡುಗ, ಇವಾಗ ಪ್ರಾಯದ ಪ್ರಾಯ ಹುಡುಗ ಅಲ್ವಾ, ಅದಕ್ಕೆ
ಇನ್ನು ಇದು ಹದಿಮೂರು ತಿಂಗಳು ಕರ ಅಷ್ಟೇ ಇದು, ಇನ್ನೂ ಇಲ್ಲ. ಪ್ರಾಯ ಬರ್ಬೇಕಾದ್ರೆ ಎರಡು ವರ್ಷ ಕಳಿಬೇಕು.
ಎರಡು ವರ್ಷ ಎರಡು ವರ್ಷ ಆಗಿ ಎರಡಲ್ಲಿ ಬಿದ್ದು ತಿರ್ಗಾ ಎರಡಲ್ಲಿ ಸಮ ಹತ್ತಾದ್ಮೇಲೆ ನೀವು.
ಹ್ಞೂ ಕೇಳ್ತಾವ್ರೆ, ಕೊಟ್ಟಿಲ್ಲ ಇದು.
ಹಾಂ ಹಾಂ ಯಾವ ಕಡೆ ಸುತ್ತಾರೋ?
ಹ್ಞೂ ನಮ್ಮದಿದು ಇದು ಮಹಾರಾಷ್ಟ್ರದವ್ರು ಕೇಳ್ತಾವ್ರೆ, ಈ ತಮಿಳ್ನಾಡವ್ರು ಕೇಳ್ತಾವ್ರೆ.
ಹಾಂ ಹಾಂ ಅಣ್ಣ, ಇವಾಗ ನಿಮಗೆ ಬರ್ತಾ ಬರ್ತಾ ಮಹಾರಾಷ್ಟ್ರ ಮತ್ತು ತಮಿಳ್ನಾಡಲ್ಲೇ ಜಾಸ್ತಿನಾ ನಿಮಗೆ ಗಿರಾಕಿ?
ಈಗ ನಿಮ್ಮ ಯೂಟ್ಯೂಬ್ ಕಡೆಯಿಂದ ಜಾಸ್ತಿ ಪರಿಚಯ.
ಹಾಂ
ಶರತ್ ಅವ್ರು ಅವ್ರಿಗೆಲ್ಲ ಈಗ ಮಾಡಿರ್ತಾರಲ್ಲ, ಅವ್ರು ಫೋನ್ ಮಾಡಿ ಕೇಳ್ತಾರೆ, ಮೂರ್ತಣ್ಣವ್ರು ತೊಗೊಂಡು ಹೋರಿ ಇದೆಲ್ಲ ಕೊಡ್ಸ್ಕೊಡಿ ಅಂತ ಶರತ್ ಅವ್ರಿಗೆ.
ಹಾಂ ಹಾಂ
ಅದು ಹಿಂಗಾಗಿದೆ.
ಹಾಂ ಆ ಥರ.
ಹ್ಞೂ
ಇವಾಗ ನೀವು ಹೇಳ್ದಂಗೆ ತುಂಬ ಕ ತಲಾಟೆ ಇದು.
ಹ್ಞೂ ಭಾರಿ ಗಲಾಟೆ ಅವನೇ, ಭಾರಿ ಗಲಾಟೆ, ಭಾರಿ ಪುಂಡು.
ಭಾರಿ. ಹಾಂ,
ಅದರಿಂದ ಭೀಮಾ ಅಂತ ಇಕ್ಕಿದ್ದೀವಿ ಅವನಿಗೆ.
ಅದು ಅಂದ್ಕೊಂಡಿದ್ದೇ ಆಗಬೇಕು, ಅದೇನು ಮೈಂಡಲ್ಲಿ ಬರುತ್ತೋ ಅದನ್ನೇ ಮಾಡಬೇಕದು, ಅದನ್ನೇ ಮಾಡಬೇಕು.
ಹ್ಞೂ ಅದನ್ನೇ ಮಾಡಬೇಕು.
ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಏನಾದ್ರು ಹಾಕಿದ್ದೀರಾ ಸೆಲೆಕ್ಷನ್ಗೆ ಮತ್ತು ಕ?
ನಾವು ಸೆಲೆಕ್ಷನ್ಗೇನು ಯಾವತ್ತೂ ಹಾಕಿಲ್ಲ. ನಮ್ಮ ಅಪ್ಪವ್ರು ಹಾಕ್ತಾಯಿದ್ರು.
ಹಾಂ
ನಮ್ಮ ಅಪ್ಪವರು ಇಲ್ಲಿ ಯಡೂರಿಗೆ ಹಾಕ್ತಾಯಿದ್ರು, ಮಾಗಡಿಗೆ ಹಾಕ್ತಾಯಿದ್ರು, ಅಲ್ಲಿಂದ ಬಂದು ಇಲ್ಲಿ ಕೋಟೆಬೆಟ್ಟ ಅಂತ ಅಲ್ಲಿಗೆ ಹಾಕ್ತಾಯಿದ್ರು.
ಹಾಂ
ನಾವೇನು ಯಾವತ್ತೂ ಸೆಲೆಕ್ಷನ್ಗೆ ಹಾಕಿಲ್ಲ. ನಾವು ಸೆಲೆಕ್ಷನ್ ಹಾಕಿಲ್ಲ.
ಸೆಲೆಕ್ಷನ್ಗೆ ಹಾಕಿಲ್ಲ.
ನಾವು ಜಾತ್ರೆಗೊಳಗೆ ಹೊಡೆದು ಹೋರಿ ಮಾರುವಿಲ್ಲ.
ಹಾಂ
ನಮ್ಮ ಮನೆ ಹತ್ರಲೇ ಮಾರಿರೋದು, ಮನೆ ಹತ್ರಲೇ ತಾವು ಹೊರಗಡೆ ಹೋಗಿ ತರ್ತೀವಿ, ಮಾರಾಣಿಕೆಲ್ಲ ಮನೆ ಹತ್ರಲೇ ಮಾರ್ತಾ ಇರೋದು.
ಹಾಂ ಮಾರತ್ತಾರೆ.
ಹ್ಞೂ ನಾವು ಯಾವ ಜಾತ್ರೆಗೂ ಹಾಕಿಲ್ಲ, ಯಾವ ಜಾತ್ರೆಗೂ ಹೊತ್ತು ಹೋಗಿಲ್ಲ.
ತರಕ್ಕೆ ಮಾತ್ರ ಸಂತೆಗೆ ಹೋಗ್ತೀರಾ?
ತರಕ್ಕೆ ಬರೀ ಸಂತೆ ಮತ್ತು ಜಾತ್ರೆ, ಆಮೇಲೆ ಹಳ್ಳಿಗಳ್ಗೆ ಹೋಗ್ತೀವಿ.
ಹಾಂ
ಈಗ ಯಾರೋ ಯೂಟ್ಯೂಬಲ್ಲಿ ಹಾಕಿರ್ತಾರಲ್ಲ, ಅದು ನೋಡ್ಬಿಟ್ಟು ಫೋನ್ ಮಾಡಿ ನಮ್ಗೆ ಚಾಯ್ಸ್ ಆದರೆ ಹಾಕಿ ಕಳಿಸ್ತಾರೆ ಅವರೇ. ನೋಡಿ, ಇದು ವಿಜಯರೇ ಹಾಕಿ ಕಳಿಸಿದ್ದು.
ಹಾಂ
ಬರೀ ಫೋನಲ್ಲಿ ನಾವೇನಾದ್ರು ಹೋಗಿರಲ್ಲ ಅವ್ರ ಮನೆ ಹತ್ರಕ್ಕೆ, ಅವರೇ ಹಾಕಿ ಕಳಿಸಿದ್ರು.
ಹಾಂ
ಅವರೊಂದು ಎರಡು ತಿಂಗ್ಳು ಬಿಟ್ಟು ದುಡ್ಡು ಇಸ್ಕೊಂಡಿದ್ರು.
ನುಡಿಸ್ಕೊಂಡು.
ಹ್ಞೂ ಸಾ ಅಂದರೆ ನಮ್ಮ ಹುಡುಗ ನಮ್ಮ ತಾಲೂಕಲ್ಲಿ ನಮ್ಮ ಹುಡುಗನೇ ಅವನು, ಶರತ್ ಅಂದ್ಬಿಟ್ಟು.
ಹಾಂ ಹಾಂ
ಈಗ ನಮ್ಮ ತಾಲೂಕಲ್ಲಿ ನಮ್ಮ ಹುಡುಗ ಬೆಳಿಬೇಕಲ್ವ, ಯಾವ್ಯಾವ ತಾಲೂಕಿಂದ ಯಾರೋ ಬೇರೆ ಎಲ್ಲ ಬೆಳೀತಾರೆ, ನಮ್ಮ ಹುಡುಗರು ಬೆಳೀಲಿ ಬಿಡಿ.
ಹೌದು ಹೌದು ಹೌದು. ಇವಾಗ ನಿಮ್ಮ ತಾಲೂಕಲ್ಲಿ ಯಾರ್ಯಾರು ಯೂಟ್ಯೂಬ್ ಯಾರು ಯಾರು ಮಾಡ್ತಾರಾ?
ಯಾರು ನಮ್ಮ ತಾಲೂಕೆಲ್ಲ ಶರತ್ ಬಿಟ್ರೆ ಯಾರೂ ಇಲ್ಲ, ನಾವು ಕಂಡ ಮಟ್ಟಿಗೆ ಯಾರೂ ಇಲ್ಲ.
ಯಾರೂ ಇಲ್ಲ.
ಬೇರೆ ಯಾರು ಮಾಡ್ತಾರೋ ಗೊತ್ತಿಲ್ಲ ನಮಗೆ. ನಾವು ಒಂದು ನೂರಕ್ಕೊಂದು ಎಪ್ಪತ್ತು ಪರ್ಸೆಂಟ್ ನಮ್ಮ ನಮ್ಮ ಹುಡುಗನೇ ಕಾಣ್ತಾ ಇರೋದು.
ಹಾಂ ಹಾಂ
ಬೇರೆ ಯಾರು ನಮ್ಮ ಹತ್ರ ಬಂದ್ವಿಲ್ಲ, ನಾವು ನೋಡುವಿಲ್ಲ ಅವ್ರನ್ನ.
ಅಣ್ಣ, ನಿಮ್ಮ ಸುತ್ತಮುತ್ತ ಮಾಡೋರು ಹೆಂಗೆ ಅವ್ರ ರೆಸ್ಪಾನ್ಸ್ ಹೆಂಗೆ ಹೇಳ್ತಾರೆ ನಿಮಗೆ?
ಇಲ್ಲಪ್ಪ, ಒಳ್ಳೆ ಹುಡುಗ, ಹುಡುಗ ಒಳ್ಳೆ ಹುಡುಗ.
ಹಾಂ ಹಾಂ
ನಾವು ಬಂತಾನೆ, ರೈತರ ಪರ ಚೆನ್ನಾಗಿ ಮಾತಾಡ್ತಾನೆ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಅದ್ರ ಬಗ್ಗೆ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿದ್ರೆ ಧನ್ಯವಾದಗಳು.
ಹ್ಞೂ ಸರಿಯಪ್ಪ, ಆಯಿತು.